ಅಥಣಿ ತಾಲೂಕಿನ ನಂದಗಾಂವ ಆರೋಗ್ಯ ಮತ್ತು ಕ್ಷೇಮ ಉಪಕೇಂದ್ರದಲ್ಲಿ ಮೂಲಭೂತ ಸೌಕರ್ಯದ ಕೊರತೆ, ಸ್ಥಳೀಯರ ಆಕ್ರೋಶ. ನಂದಗಾವ, ಅಥಣಿ. ಅಥಣಿ ತಾಲೂಕಿನ ನಂದಗಾಂವ ಸರ್ಕಾರಿ ಆಸ್ಪತ್ರೆಯ ಆರೋಗ್ಯ ಮತ್ತು ಕ್ಷೇಮ ಉಪಕೇಂದ್ರವು ಮೂಲಭೂತ ಸೌಕರ್ಯಗಳ ಕೊರತೆಯಿಂದಾಗಿ ತೀವ್ರ ಟೀಕೆಗೊಳಗಾಗಿದೆ. ಸಾರ್ವಜನಿಕ ಆರೋಗ್ಯ ಸೇವೆಯ ಪ್ರಮುಖ ಕೇಂದ್ರವಾಗಿರಬೇಕಾದ ಈ ಆಸ್ಪತ್ರೆಯನ್ನು ನಿರ್ಲಕ್ಷ್ಯಕ್ಕೆ ಒಡ್ಡಲಾಗಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಸ್ಥಳೀಯರ ಪ್ರಕಾರ, ಆಸ್ಪತ್ರೆಗೆ ಮುಂಭಾಗದಲ್ಲಿ ಗೇಟ್ ಇಲ್ಲದಿರೋದ್ರಿಂದ ಭದ್ರತೆಗೆ ಧಕ್ಕೆಯಾಗಿದ್ದು, ಯಾರು ಬೇಕಾದರೂ ಅನಧಿಕೃತವಾಗಿ ಪ್ರವೇಶಿಸಬಹುದಾದ ಸ್ಥಿತಿ ಇದೆ. ರಾತ್ರಿ ವೇಳೆಯಲ್ಲಿ ಕೆಲವರು ಆಸ್ಪತ್ರೆಯ ಆವರಣದಲ್ಲಿ ಮದ್ಯಪಾನ ಸೇವನೆ ಮತ್ತು ಅಡುಗೆ ಮಾಡುವಂತಹ ಚಟುವಟಿಕೆಗಳಲ್ಲಿ ತೊಡಗಿದ್ದಾರೆ ಎಂದು ವರದಿಯಾಗಿದೆ. ಮೇಲಾಧಿಕಾರಿಗಳಿಂದ ಸೂಕ್ತ ನಿಯಂತ್ರಣವಿಲ್ಲದಿರುವುದು ಈ ಸಮಸ್ಯೆಯನ್ನು ಇನ್ನಷ್ಟು ಉಗ್ರಗೊಳಿಸಿದೆ. ಇದರ ಜೊತೆಗೆ ಆಸ್ಪತ್ರೆಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ರೋಗಿಗಳಿಗೆ ಹಾಗೂ ಸಂದರ್ಶಕರಿಗೆ ಕುಳಿತುಕೊಳ್ಳಲು ಸಾಕಷ್ಟು ಕುರ್ಚಿಗಳಿಲ್ಲ. ಈ ಕೊರತೆಗಳು ಆಸ್ಪತ್ರೆಯ ಗುಣಮಟ್ಟದ ಸೇವೆಯನ್ನು ಕುಂಠಿತಗೊಳಿಸಿವೆ ಎಂದು ಸ್ಥಳೀಯರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ತಕ್ಷಣವೇ ಕ್ರಮ ಕೈಗೊಂಡು ಮೂಲಭೂತ ಸೌಕರ್ಯಗಳನ್ನು ಸುಧಾರಿಸಬೇಕೆಂದು ಒತ್ತಾಯಿಸಿದ್ದಾರೆ. ಗೇಟ್, ಶುದ್ಧ ಕುಡಿಯುವ ನೀರು ಮತ್ತು ಕುಳಿತುಕೊಳ್ಳಲು ಕುರ್ಚಿಗಳಂತಹ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು. ಈ ಆರೋಗ್ಯ ಕೇಂದ್ರದ ಘನತೆಯನ್ನು ಮರುಸ್ಥಾಪಿಸಲು ಅಧಿಕಾರಿಗಳು ಶೀಘ್ರ ಕ್ರಮ ಕೈಗೊಳ್ಳಬೇಕೆಂದು ಸ್ಥಳೀಯ ನಿವಾಸಿಗರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮೇಲಾಧಿಕಾರಿಗಳು ಆಸ್ಪತ್ರೆಯ ಪರಿಶೀಲನೆ ನಡೆಸಿ ತುರ್ತಾಗಿ ಸೌಕರ್ಯಗಳನ್ನು ಸುಧಾರಿಸಬೇಕೆಂದು ಸಮುದಾಯವು ಒತ್ತಾಯಿಸಿದೆ. ಅಧಿಕಾರಿಗಳ ನಿರ್ಲಕ್ಷ್ಯದ ಧೋರಣೆಯಿಂದ ಬೇಸತ್ತಿರುವ ಸ್ಥಳೀಯರು, ಈ ನಿರ್ಲಕ್ಷ್ಯ ಮುಂದುವರೆದರೆ ಆರೋಗ್ಯ ವ್ಯವಸ್ಥೆಯ ಮೇಲಿನ ವಿಶ್ವಾಸ ಕುಸಿಯುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಸಮುದಾಯ ಪ್ರತಿಕ್ರಿಯೆಗಾಗಿ ಕಾಯುತ್ತಿರುವಂತೆ ಗ್ರಾಮೀಣ ಆರೋಗ್ಯ ಕೇಂದ್ರಗಳು ಸೂಕ್ತ ಮೂಲಭೂತ ಸೌಕರ್ಯ ಮತ್ತು ಆಡಳಿತವನ್ನು ಖಾತ್ರಿಪಡಿಸುವಲ್ಲಿ ಎದುರಿಸುತ್ತಿರುವ ಸವಾಲುಗಳನ್ನು ಈ ಘಟನೆ ಒಡ್ಡಿ ಹಾಕಿದೆ. ಅಧಿಕಾರಿಗಳಿಂದ ಇದುವರೆಗೆ ಯಾವುದೇ ಅಧಿಕೃತ ಪ್ರತಿಕ್ರಿಯೆ ಬಂದಿಲ್ಲ. ಆದರೆ ಸ್ಥಳೀಯರು ತಮ್ಮ ಬೇಡಿಕೆಗಳಿಗೆ ಶೀಘ್ರವಾಗಿ ಸ್ಪಂದನೆ ದೊರೆಯುವುದೆಂದು ಆಶಿಸಿದ್ದಾರೆ. ವರದಿ ಹಜರತ್ ಅಲಿ ಕಮಾಲನವರ.
ಆಧಾರ್ ಕಾರ್ಡ, ಪಾಸ್ಬುಕ್. ಪಾಸ್ಬುಕ್ ಅದ ಊರಾಗ ಇರುವಲ್ಯಾಕ ಬರೇ ನಿಮ್ಮ ಪಪ್ಪ ತೆಗೆದು ಮಾಲಕ್.
ನಮಸ್ಕಾರ ರೀ ಸರ್.
ನಮಸ್ಕಾರ ರೀ.
ನಮಸ್ಕಾರ ಸರ್, ಯಾವ್ರಿ ಇದು?
ನಂದಗಾಂವ್.
ನಂದಗಾಂವ್. ಈ ಹಾಸ್ಪಿಟಲಲ್ಲಿ ಕೆಲವೊಂದು ಮೂಲಭೂತ ಸೌಕರ್ಯಗಳಿಲ್ಲ, ಅಂದರೆ ನೀರಿಲ್ಲ, ಕುತ್ಕೊಳ್ಳೋಕೆ ಸರಿಯಂತ ಜಾಗ ಇಲ್ಲ. ಡಾಕ್ಟ್ರದು ಸರಿಯಾಗಿ ಬರ್ತಾರೇನಿಲ್ಲ ರೀ?
ಡಾಕ್ಟ್ರ್ ಬರ್ತಾರೆ ಸರಿ.
ಡಾಕ್ಟ್ರು ಬರ್ತಾರ. ಹಾಂ, ಮತ್ತು ಏನು ಆಗ್ಬೇಕು ಸರ್ ಇನ್ನೂ ಇಲ್ಲಿ ಹಾಸ್ಪಿಟಲ್ದಾಗ?
ಏನಿಲ್ಲ ರೀ, ಇಲ್ಲಿ ಹೋದವ್ರಿಗೆ ಬಂದವ್ರಿಗೆ ಕುಂದ್ರಲಕ್ಕ ಮಾಡ್ಲಕ್ಕ ಕುರ್ಚಿ ಪರಿಚಯ ಬೇಕು ರೀ, ನೀರಿನ ವ್ಯವಸ್ಥೆ ಬೇಕು ರೀ.
ನೀರಿನ ವ್ಯವಸ್ಥೆ ಇಲ್ಲ, ಕುತ್ಕೊಳ್ಳೋಕೆ ಚೇರ್ ಇಲ್ಲ.
ಚೇರ್ ಇಲ್ಲ ರೀ.
ಹಾಂ, ಮತ್ತು ಇದು ಗೇಟ್, ಹಾಸ್ಪಿಟಲ್ ಗೇಟ್ ಅಂತೂ ಇಲ್ಲ. ರಾತ್ರಿ ಟೈಮಲ್ಲಿ ಎಲ್ಲ ಕುಡುಕರು ಅವ್ರು ಇವ್ರು ಬರ್ತಿರ್ತಾರೆ ಇಲ್ಲಿ. ಬರ್ತಾರೇನಿಲ್ಲ? ಹಾಂ, ಕೂತ್ ಕುಡಿತಾರೆ ಇಲ್ಲಿ. ಹಾಂ.
ಇಲ್ಲಿ ಗೇಟೇ ಇಲ್ಲ ಅನ್ಬೇಕ್ರಿ.
ಇಲ್ಲ, ನಾವು ಗಮನಿಸ್ತೀವಿ ಈಗ ಇಲ್ಲೇನೋ ಅಡುಗೆ ಪಡಿಗೆನೋ ಮಾಡ್ತಾ ಇದ್ದಾರೆ. ಹಾಂ, ಇಲ್ಲೇ ಕುಡಿದು ಇಲ್ಲೇ ಅಡುಗೆ ಮಾಡ್ತಾರೆ. ನಾವು ನೋಡಿದ್ದೀವಿ ಇವಾಗ ಇಲ್ಲಿ.
ಒಲೆ ಐತಿಲ್ಲ ಇಲ್ಲಿ.
ಹಂಗಿಲ್ಲ. ಹಾಂ, ಮತ್ತು ಸಿಕ್ಕಾಪಟ್ಟೆ ಅವು ಶೆರೆ ಕುಡಿದು ಬಾಟ್ಲಿಗೆಲ್ಲ ಇಲ್ಲೇ ಹೋಗ್ದಾರ.
ಹಾಂ, ಉದಾಹರಣೆ.
ಮತ್ತು ಇನ್ನೂ ತಪ್ಪು ಕೆಲಸಗಳು ಆಗ್ತಿರ್ತಾವೆ, ನಿಮ್ಮ ಕಣ್ಣಿಗೆ ಬಿದ್ದಿರ್ತಾವೆ. ನೀವೆಲ್ಲ ಗ್ರಾಮಸ್ಥರು, ಹೌದಿಲ್ಲ? ಇನ್ನೂ ಇದಕ್ಕೆ ಏನೇನು ಆಗಬೇಕು ಈ ಹಾಸ್ಪಿಟಲ್?
ಪದಸ್ರಿ ಗೇಟ್ ಹಾಕಿ ಕೀಲಿ ಹಾಕಿದ್ರೆ ಪದಸ್ರಿ ಆತತ್ರಿ, ಯಾರು ಬರಂಗಿಲ್ಲ ಹೋಗಂಗಿಲ್ಲ.
ಹಾಂ.
ಬೇಕು.
ಮತ್ತು ನೀರಿನ
5 ಗಂಟೆಗೆ ಬಂದ್ ಮಾಡ್ಕೊಂಡು ಹೋದ್ರ ರೀ. ಹರ್ಯಾಣ ತನಕ ಎಲ್ಲ ಮಂದಿ ತಕ ರೀ.
ಹಾಂ, ಅದೇ ಇನ್ನೂ ಏನಾಗಬೇಕು ಈ ಹಾಸ್ಪಿಟ್ಲಲ್ಲಿ?
ಕುರ್ಚಿ.
ಹಾಂ.
ಸೌಲಭ್ಯ ಅಂತೂ ಆಗ್ಬೇಕ್ರಿ ಏನಾಗ್ತಿಲ್ಲ.
ಹಾಂ.
ವಾಚ್ಮನ್ ಅಂತ ಯಾರು ಇಲ್ರಿ, ವಾಚ್ಮನ್ ಇರ್ಬೇಕಪ್ಪ.
ವಾಚ್ಮೆನ್ರು. ಹ್ಞೂ, ಮತ್ತೆ ಇದು ಆ ಹಾಸ್ಪಿಟ್ಲಾಗಿ ಎಷ್ಟು ವರ್ಷ ಆಯ್ತು ಇಲ್ಲಿ?
ಭಾಳ ದಿವಸ ಆತ್ರಿ, ಒಂದು 25-30 ವರ್ಷನೇ ಆತು.
ಮತ್ತು ಡಾಕ್ಟ್ರುಗಳೆಲ್ಲ ಕರೆಕ್ಟ್ ಟೈಮ್ ಬರ್ತಾರೆ?
ಹಾಂ, ಬರ್ತಾರೆ.
ರೆಸ್ಪಾನ್ಸ್ ಚಲೋ ಅದ?
ಹಾಂ, ಚಲೋ.
ಹಾಂ, ಗುಳಿಗೆ ಏನು ಹಾಸ್ಪಿಟಲ್ದಾಗ ಕೊಡ್ತಾನೆ, ಹೊರಗಡೆ ಬರೆದು ಕೊಡ್ತಾರ?
ಏ, ಅವರಲ್ಲೇ ಕೊಡ್ತಾರೆ.
ಹಾಂ, ಮತ್ತು ಇದು ಏನು ಚಾರ್ಜ್ ಮಾಡ್ತಾರ?
ಚಾರ್ಜ್ ಅದು ಏನಿಲ್ಲ.
ಹಾಂ, ಇಂತಿಷ್ಟು ನಮ್ದು ಅಮೌಂಟ್.
ಏನಿಲ್ಲ, ಚಾರ್ಜ್ ಇಲ್ಲ.
ಆ ಥರ ಏನಿಲ್ಲ. ಹ್ಞೂ.